ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮಾಸಿಕ ಸಭೆ ಪಿರಿಯಾಪಟ್ಟಣ ನಗರದಲ್ಲಿ ಸಂಘದ ಯುವ ಘಟಕದ ರಾಜ್ಯಾಧ್ಯಕ್ಷ ಫಯಾಜ್ ಆದೇಶದ ಮೇರೆಗೆ ನಡೆಯಿತು. ಸಭೆಯಲ್ಲಿ ರೈತರ ಸಮಸ್ಯೆಗಳು ಹಾಗೂ ಸರ್ಕಾರಿ ಕಚೇರಿಗಳಲ್ಲಿನ ಅವ್ಯವಸ್ಥೆಗಳ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ಯುವ ಘಟಕದ ಮೈಸೂರು ಜಿಲ್ಲಾಧ್ಯಕ್ಷ ರಫೀವುಲ್ಲಾ, ಲೋಕರಾಜ್ ಅರಸ್, ಬೆಟ್ಟದಾಪುರ ಕುಮಾರ್, ಯೋಗೇಶ್, ಹುಣಸೂರು ತಾಲೂಕು ಅಧ್ಯಕ್ಷ ಜಯರಾಮ್ ಗೌಡ್ರು, ಪೆಂಜಳ್ಳಿ ನಾಗರಾಜ್ ಗೌಡ, ವಾಸು, ಅನಸೂಯಮ್ಮ, ನಿಂಗಮ್ಮ, ಸೇವನ್ ಶೆಟ್ರು, ಚಂದ್ರೇಗೌಡರು ಸೇರಿದಂತೆ ಹಲವರು ಭಾಗವಹಿಸಿದರು.
ಕೆಲವರು ಮಾತ್ರ ಗೊತ್ತಿದೆ, ನಾವೆಲ್ಲ ರೈತ ಕುಟುಂಬದಿಂದ ಬಂದಿರುವಂಥವ್ರು, ರೈತಾಪಿ ವರ್ಗದವರು. ಕೆಲವ್ರು ಮಾತ್ರ ಈ ಹೆಸರು ಭಾರತೀಯ ರೈತ ಸಂಘ ಅಂತ, ಇಡೀ ಭಾರತ ದೇಶದಲ್ಲಿರುವಂಥ ರೈತ ಸಂಘಟನೆ. ಒಂದು ತಾಲೂಕು, ಒಂದು ಜಿಲ್ಲೆ ಅಥವಾ ಒಂದು ನಾಲ್ಕೈದು ಜಿಲ್ಲೆಗೆ ಸೀಮಿತ ಅಲ್ಲ. ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೆ, ಗುಜರಾತಿಂದ ಹಿಡಿದು ಮಣಿಪುರದವರೆಗೂ ಇಡೀ ಭಾರತದಲ್ಲಿ ಕೆಲಸ ಮಾಡುವಂಥ ರೈತ ಸಂಘಟನೆ ಭಾರತೀಯ ಕಿಸಾನ್ ಸಂಘ. ಹೇಗೆ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಇದೇ ರೀತಿ ನಾವು ರೈತ ಸಂಘಟನೆಗಳು ಗ್ರಾಮ ಘಟಕ, ತಾಲೂಕು ಘಟಕ, ಜಿಲ್ಲಾ ಘಟಕ, ರಾಜ್ಯ ಘಟಕ ಈ ರೀತಿ ಕೆಲಸ ಮಾಡಬೇಕಾಗುತ್ತೆ. ಈ ರೀತಿ ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಭಾರತೀಯ ಕಿಸಾನ್ ಸಂಘ ಇಡೀ ದೇಶದಲ್ಲಿ. ನನ್ನ ಹೆಸರು ಚಂದ್ರೇಗೌಡ ಅಂದ್ಬಿಟ್ಟು, ಮೊದಲಿಗೆ ಪಿರಿಯಾಪಟ್ಟಣ ತಾಲೂಕು ಅಧ್ಯಕ್ಷ ಆಗಿದೆ, ಈಗ ಜಿಲ್ಲಾ ಕೋಶಾಧ್ಯಕ್ಷ ಆಗಿದ್ದೀನಿ, ಅಂದರೆ ಜಿಲ್ಲಾ ಖಜಾಂಚಿ ಆಗಿದ್ದೀನಿ. ಈಗ ನಮ್ಮ ಸಮೀವುಲ್ಲಾ ಅವರು ಈಗ ಒಂದು ಅವರಲ್ಲಿ ಫೋನ್ ಮಾಡಿದ್ರು.
ಅಣ್ಣ.
ಯಾವುದೇ ಕಾರ್ಯಕ್ರಮ ಇದ್ರೂ ಒಂದಿನ ಮುಂಚಿತವಾಗಿ ನಮ್ಮ ರೈತರಿಗೆ, ರೈತ ನಾಯಕರಿಗೆ ತಿಳಿಸ್ಬೇಕು ದಯಮಾಡಿ.
ಹಾಂ, ಹೇಳಿ. ಬಂದ್ರಾ?
ಹಾಗಾದ್ರೆ ಮಾತ್ರ ನಾವೆಲ್ಲ ಸೇರಕ್ಕೆ ಅನುಕೂಲ ಆಗೋದು.
ಸುಮಾರು ಟೈಮ್ ಆಗದೆ, ಬರ್ತೀನಿ ಅಣ್ಣ.
ನೋಡಿ, ನಮ್ಮ ನಮ್ಮ ವೈಯಕ್ತಿಕ ವಿಚಾರಗಳು ಏನೇ ಇರ್ಬೋದು ಅಥವಾ ವೈಯಕ್ತಿಕವಾಗಿ ನಾವು ಏನೇ ಇದು ಮಾಡ್ಕೊಂಡಿರ್ಬೋದು, ನಾವೆಲ್ಲ ರೈತ ನಾಯಕರು, ರೈತ ಮುಖಂಡರುಗಳು, ಇದು ನಮ್ಮ ಮನಸ್ಸಲ್ಲಿ ಇರಬೇಕು, ನಮ್ಮ ತಲೆಯಲ್ಲಿ ಇದಿರಬೇಕು.
ಆಯ್ತು ಆಯ್ತು.
ನಮ್ಮನ್ನು ನೋಡಿ ಬೇರೆ ರೈತರುಗಳು ಕಲ್ತ್ಕೊಳ್ತಾರೆ. ನಮ್ಮ ಮೇಲೆ ಈ ರೀತಿ ಒಡಕ್ ಬಂದ್ರೆ ಯಾವ ಯಾವ ಒಬ್ಬ ರೈತನ ಸಮಸ್ಯೆನೂ ನಾವು ಬಗೆಹರಿಸೋಕ್ಕಾಗಲ್ಲ. ನಮ್ಮ ಸಮಸ್ಯೆಗಳೇ 16 ಆಗುತ್ತೆ. ನಮ್ದು ಏನೇ ಇದ್ರು ನಮ್ಮ ಜಾತಿ ಇರ್ಬೋದು, ನಮ್ಮ ಶ್ರೀಮಂತಿಕೆ ಅಥವಾ ನಮ್ಮ ವಹಿವಾಟು ಇರ್ಬೋದು, ಬದಿಗೊತ್ತಬೇಕು. ನಮ್ಮ ರಾಜಕಾರಣನೂ ಅಷ್ಟೇ, ಬದಿಗೊತ್ತಿ ನಾವು ರೈತ ಸಂಘಟನೆಯಲ್ಲಿ ಸೇರ್ಬೇಕು, ನಮ್ಮ ಮನೆಯಲ್ಲಿ ಬಿಟ್ಟು ಬರಬೇಕು ನಾವು ರಾಜಕಾರಣನ. ಹಾಗಾದ್ರೆ ಮಾತ್ರ ನಮಗೆ ರೈತ ಸಂಘಟನೆ, ನಮ್ಮ ಸಂಘಟನೆಗಳು ಅಸ್ತಿತ್ವಕ್ಕೆ ಬರೋದು ಹಾಗೇನೆ. ನಮ್ಮ ಮಹಾಗುರುಗಳಾದ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಇದೇ ಅವ್ರು ಹೇಳ್ಕೊಡ್ತಿದ್ರು ನಮಗೆ, ರಾಜಕಾರಣ ಬೇರೆ, ಸಂಘಟನೆ ಬೇರೆ. ಸಂಘಟನೆ ಧ್ಯೇಯ ಉದ್ದೇಶ ಈ ಥರ ಇರಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಮಾತ್ರ ನಾವು ರೈತ ಮುಖಂಡರು ಅನ್ಸ್ಕೊಳ್ಳೋಕ್ಕಾಗೋದು, ರೈತರ ಸಮಸ್ಯೆಗಳನ್ನ ಬಗೆಹರಿಸೋಕ್ಕಾಗೋದು. ನಾವು ಸಾಧಾರಣ ಪಿರಿಯಾಪಟ್ಟಣ ತಾಲೂಕಲ್ಲಿ ಕೊಪ್ಪ ಇರ್ಬೋದು, ಬೆಡತ್ಪುರ ಇರ್ಬೋದು, ಮತ್ತು ಹಾರ್ನಳ್ಳಿ ಇರ್ಬೋದು, ಇಲ್ಲಿ TCಗಳು ಹಾಕ್ಸೋದೇ ಆಗಲಿ ಅಥವಾ ರೈತರ ಸಮಸ್ಯೆಗಳು, ಸಣ್ಣ ಪುಟ್ಟ ಸಮಸ್ಯೆಗಳು ಈಗ 4-5 ವರ್ಷದಿಂದ ನಾವು ಬಗೆಹರಿಸ್ತಾ ಇದ್ದೀವಿ. ಇವನ್ ಇಲ್ಲಿ ನಮ್ಮ ಮಲ್ಲೇಶ್ ಇರ್ತಾರೆ, ಟೋನಳ್ಳಿ, ಮಲ್ಲೇಶ್ ಇದ್ದಾರೆ. ಫಸ್ಟ್ ನಮ್ಮ ಸಂಘಟನೆಯಲ್ಲಿ ಗುರುತಿಸ್ಕೊಂಡ್ರು, ಯಾವುದೋ ಒಂದು ಕಾರಣಕ್ಕೆ ಸಮೀವುಲ್ಲಾ ಅವ್ರ ಕಾಂಟ್ಯಾಕ್ಟ್ ಆಗಿ ಸಮೀವುಲ್ಲಾ ಅವ್ರ ಜೊತೆ ಓಡಾಡ್ತಾ ಇದ್ದಾರೆ. ಆದ್ರೂ ನಾವು ಹೋದಾಗೆಲ್ಲ ಭೇಟಿ ಮಾಡ್ತೀವಿ. ಈಗ ಒಂದು 6 ತಿಂಗಳ ಹಿಂದೆ ಹೋದಾಗ TC ಮತ್ತೆ ಲೈನ್ ಕೆಳಗಡೆ ಬಿದ್ದಿತ್ತು. ತಕ್ಷಣ ಫೋಟೋ ಇದು ಮಾಡಿ ಜೆಇಗೆ ಮತ್ತೆ ಡಬಲ್ ಎಇಗೆ ಇದು ಮಾಡಿದ್ವಿ. ಎಷ್ಟು ದಿನದಲ್ಲಿ ಕೆಲಸ ಆಯಿತು ಮಲ್ಲೇಶ್ವರ?
ಬೇಗ ಆಯ್ತು.
ಸಂಘ.
10 ಭಾಗ ಒಗ್ಗಟ್ಟಾದ್ರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. 10 ಭಾಗ ಅಂದ್ರೆ ಎಷ್ಟಾಯ್ತು ಇವತ್ತು? 2 ಲಕ್ಷ ಮತದಾರರು ಅವ್ರೆ. 10% ಅಂದ್ರೆ ಇವತ್ತು 20,000 ಜನ ಒಗ್ಗಟ್ಟಾಯ್ತು. 20,000 ಜನ ಅಂದ್ರೆ ಯಾವ ರಾಜಕೀಯ ಪಕ್ಷ ಏನ್ ಬೇಕಾದ್ರೂ ಮಾತಾಡ್ಬೋದು, ಇವತ್ತು ಬಂದು ಕೂತ್ಕೋತಾರೆ ಅವರು. ಕೇಳ್ಬೋದು, ನಮ್ಗೇನು ಅನುಕೂಲ ಮಾಡ್ಕೊಡ್ತೀಯಪ್ಪ, ನಾಳೆ ನಿಂದ ಆಯ್ತು ಸಾಕು, ನಾವೇ ಸಾಮೂಹಿಕವಾಗಿ ಬೆಂಬಲಿಸ್ತೀವಿ, ನಾಳೆ ಏನ್ ಮಾಡ್ತೀಯ ನೀನು ನೋಡು, ನಮ್ಗೆ ನ್ಯಾಯವಾದ ಬೆಲೆ ಬೇಕು, ನಿಮ್ಗೇನು ಬೇಕಿಲ್ಲ ನಮಗೆ ಏನು ಬೆಳೆದಂತ ಬೆಳೆದಾಗೆ ನ್ಯಾಯವಾದ ಬೆಲೆ ಬೇಕಾಗುತ್ತೆ. ಅದು ತಗೊಂಡ್ರೆ ನಾವೆಲ್ಲ ಚೆನ್ನಾಗಿ ಇಷ್ಟು ಏನೋ ಆಗ್ಬೋದಾಯ್ತು, ಅದು ಆಗಕ್ಕಾಗಿಲ್ಲ. ನಮ್ಗೊಂದು ಬೇಸರ, ಅದು ನೋವಿದೆ. ರೈತರು ಒಗ್ಗಟ್ಟಾಗಲ್ವಲ್ಲ, ಯಾಕೆಂದ್ರೆ ರಾಜಕೀಯ ಪಕ್ಷಗಳು ಹೊಡೆದಾಗ್ತಾ ಇದೆ. ಏನು ನಾವು ಚುನಾವಣೆ ಬಂತು ಅಂತಂದ್ರೆ 500 ರೂಪಾಯಿ 1000 ರೂಪಾಯಿಗೆ ನಾವು ಮತ ಹಾಕೋದು, ಅರ್ಥ ಇದೆಯಾ? ಇವತ್ತು ಬೆಳಿಗ್ಗೆ ಎದ್ದೋದ್ರೆ ದುಡಿಯೋಕ್ಕೆ ಒಂದು 1,000 2,000 ದುಡ್ಕೊಂಬರೋ ಶಕ್ತಿ ಇಲ್ಲ. ಚುನಾವಣೆ ಬಂತು ಅಂತಂದ್ರೆ ನಾವು ದುಮ್ಮ ದುಮ್ಮ ದುಮ್ಮನ್ ಕುಣಿತೀವಿ ರಾಜಕೀಯ ಪಕ್ಷಗಳ ಜೊತೆ. ಅದು ಬೇಕಾ? ಅದು ನೀವು ರಾಜಕೀಯ.